ಬಂಧುಗಳೇ ನಮಸ್ಕಾರ. ಇವತ್ತು ನಾನು ನಿಮ್ಮ ಮುಂದೆ ಇನ್ಸ್ಪೈರಿಂಗ್ ಸ್ಟೋರಿಯೊಂದನ್ನ ತಂದಿದ್ದೇನೆ. ಈ ಸ್ಟೋರಿಯನ್ನ ನೋಡ್ತಾ ಇದ್ರೆ ನಿಮ್ಮ ಕಣ್ಣಂಚಲ್ಲಿ ನೀರು ಜಿನುಗೋದು ಖಚಿತ. ಹಾಗೆ ಸ್ಟೋರಿಯ ಆರಂಭದಲ್ಲೇ ಖಚಿತವಾಗಿ ಹೇಳ್ತೀನಿ, ನೀವು ಇದರಿಂದ ಸ್ಫೂರ್ತಿಯನ್ನ ಪಡೆದುಕೊಳ್ತೀರಿ, ನೀವು ಒಂದಷ್ಟು ಪಾಠವನ್ನು ಕೂಡ ಕಲಿತೀರಿ. ಈ ಸ್ಟೋರಿ ಬೇರ್ಯಾರಿಗೂ ಸಂಬಂಧಪಟ್ಟಿದ್ದಲ್ಲ, ಕನ್ನಡದ ಖ್ಯಾತ ನಟಿಯಾಗಿರುವಂತ ಉಮಾಶ್ರೀ ಅವರಿಗೆ ಸಂಬಂಧಪಟ್ಟಿದ್ದು. ಉಮಾಶ್ರೀ ಅವರ ಬದುಕಿದೆಯಲ್ಲ, ಅದೊಂದು ರೋಚಕ ಗಾಥೆ. ಉಮಾಶ್ರೀ ಮುನ್ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆಯನ್ನ ಮಾಡಿದ್ದಾರೆ. ಮೂವತ್ತೊಂದು ವರ್ಷಕ್ಕೂ ಹೆಚ್ಚುಗಳ ಕಾಲ ರಂಗಭೂಮಿಯಲ್ಲಿ ದುಡಿಮೆ ಮಾಡಿದ್ದಾರೆ. ಆರು ರಾಜ್ಯ ಪ್ರಶಸ್ತಿ ಪಡೆದುಕೊಂಡಿದ್ದಾರೆ. ಗುಲಾಬಿ ಟಾಕೀಸ್ ಸಿನಿಮಾಗಾಗಿ ರಜತ ಪ್ರಶಸ್ತಿಯೂ ಕೂಡ ಬಂದಿದೆ. ಶಾಸಕರಾಗಿದ್ದಾರೆ, ಸಚಿವರಾಗಿದ್ದಾರೆ, ಸಿನಿಮಾ ಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು ಮಾಡಿದ್ದಾರೆ. ತನ್ನ ಮಕ್ಕಳನ್ನ ಅದ್ಭುತವಾಗಿ ಸಾಕ್ತಾ ಇದ್ದಾರೆ. ಆದ್ರೆ ಉಮಾಶ್ರೀ ಅವರ ಬದುಕಿದೆಯಲ್ಲ, ಅದು ಹೂವಿನ ಹಾಸಿಗೆ ಆಗಿರ್ಲಿಲ್ಲ. ಅವರ ಬದುಕು ಕಲ್ಲು ಮುಳ್ಳಿನ ಹಾದಿಯಾಗಿತ್ತು. ಅವರು ಬದುಕನ್ನ ಜಯಿಸಿದ್ದು, ಬದುಕನ್ನ ಕಟ್ಟಿಕೊಂಡಿದ್ದು ಅದೊಂದು ಅದ್ಭುತವಾದಂತ ಸ್ಟೋರಿ ಬಂಧುಗಳೇ. ಇವತ್ತು ನಾನು ಅದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಸ್ಟೋರಿಯಿಂದ ನಾವು ಕಲಿಯೋದು ಸಾಕಷ್ಟಿದೆ ನೋಡಿ. ಉಮಾಶ್ರೀ ಹುಟ್ಟಿದ್ದು ಸಾವಿರದ ಒಂಬೈನೂರ ಐವತ್ತೇಳು ತಿಪಟೂರಿನ ನೊಣವಿನ ಕೆರೆ ಎನ್ನುವಂತ ಗ್ರಾಮದಲ್ಲಿ. ಹೆಚ್ಚು ಕಡಿಮೆ ಉಮಾಶ್ರೀ ಅವರಿಗೆ ಆಗ ಹದಿನೆಂಟು ತಿಂಗಳಿರಬಹುದು, ಆ ಹೆಚ್ಚು ಕಡಿಮೆ ಅಂದಾಜು ಒಂದು ಎರಡು ವರ್ಷದ ಸಮೀಪ. ಆಗ ಅವರ ಅಪ್ಪ ಅಮ್ಮ ಇಬ್ಬರು ಕೂಡ ಸಾಯ್ತಾರೆ. ಉಮಾಶ್ರೀ ಅವರು ಅನಾಥರಾಗ್ತಾರೆ ಆ ಚಿಕ್ಕ ವಯಸ್ಸಿಗೆ. ಆಗ ಅವರ ದೊಡ್ಡಮ್ಮ ಅವ್ರನ್ನ ನೇರವಾಗಿ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಅವತ್ತು ಅವರ ದೊಡ್ಡಮ್ಮ ಬೆಂಗಳೂರಿಗೆ ಕರ್ಕೊಂಡು ಬರ್ಲಿಲ್ಲ ಅಂತಿದ್ರೆ ಇವತ್ತು ನಾವು ಆ ಉಮಾಶ್ರೀ ಅವರನ್ನ ನೋಡೋದಿಕ್ಕೆ ಸಾಧ್ಯನೇ ಇರಲಿಲ್ಲ ನೋಡಿ. ಬೆಂಗಳೂರಿಗೆ ಕರ್ಕೊಂಡು ಬಂದ ನಂತರ ಚೆನ್ನಾಗಿಯೇ ಸಾಕ್ತಾರೆ ಉಮಾಶ್ರೀ ಅವರನ್ನ. ಅವರ ಬಾಲ್ಯ ಏನು ಹೇಳ್ಕೊಳ್ಳೋಷ್ಟರ ಮಟ್ಟಿಗೆ ಕಷ್ಟ ಆಗಿರೋದಿಲ್ಲ. ಬಾಲ್ಯವನ್ನ ಆರಾಮಾಗಿಯೇ ಉಮಾಶ್ರೀ ಅವರು ಸಾಗಿಸ್ತಾರೆ. ಎಲ್ಲರ ಬಾಲ್ಯ ಹೇಗಿರುತ್ತೆ ಹಾಗೆ ಇರುತ್ತೆ. ಅವರ ದೊಡ್ಡಮ್ಮನವರದ್ದು ಮಧ್ಯಮ ವರ್ಗದ ಕುಟುಂಬ ಆಗಿರುತ್ತೆ. ಆದ್ರೆ ಉಮಾಶ್ರೀ ಅವರಿಗೆ ನಿಜವಾದಂಥ ಕಷ್ಟ ಎದುರಾಗಿದ್ದು ಅವರು ತೆಗೆದುಕೊಂಡಂತ ಒಂದಷ್ಟು ತಪ್ಪು ನಿರ್ಧಾರಗಳಿಂದ, ಅವರು ಇಟ್ಟಂತ ಒಂದಷ್ಟು ತಪ್ಪು ಹೆಜ್ಜೆಗಳಿಂದ. ಉಮಾಶ್ರೀ ಅವರು ಕಾಲೇಜಿಗೋಸ್ಕರ ಮಹಾರಾಣಿ ಕಾಲೇಜಿಗೆ ಸೇರ್ತಾರೆ. ಕಲಾ ವಿಭಾಗ ಅಂದ್ರೆ ಆರ್ಟ್ಸ್ ಅನ್ನ ತೆಗೆದುಕೊಂಡಿರ್ತಾರೆ. ಓದಿನಲ್ಲಿ ಸ್ವಲ್ಪ ಮಟ್ಟಿಗೆ ಉಮಾಶ್ರೀ ಅವರು ಮುಂದೂ ಕೂಡ ಇರ್ತಾರಂತೆ. ಆದ್ರೆ ಅವರ ಗೆಳತಿಯರಿಗೆಲ್ಲರಿಗೂ ಕೂಡ ಓರ್ವ ಗೆಳೆಯ ಇರ್ತಾರೆ. ಅಂದ್ರೆ ಅವರೆಲ್ಲರೂ ಕೂಡ ಲವ್ ನಲ್ಲಿ ಬಿದ್ದಿರ್ತಾರೆ. ಹೀಗಾಗಿ ಉಮಾಶ್ರೀ ಅವರಿಗೂ ಕೂಡ ಸಹಜವಾಗಿ ಆಕರ್ಷಣೆ ಆಗುತ್ತಂತೆ. ಓ, ನನಗೂ ಒಬ್ಬ ಗೆಳೆಯ ಬೇಕು ಎನ್ನುವ ರೀತಿಯಲ್ಲಿ ಅವರಿಗೂ ಕೂಡ ಅನಿಸ್ತಾ ಇರುತ್ತಂತೆ. ಆಗ ಅವರು ತನ್ನ ಫ್ರೆಂಡ್ ಮನೆಗೆ ಆಗಾಗ ಹೋಗಿ ಬರ್ತಿರ್ತಾರೆ. ಫ್ರೆಂಡ್ ಮನೆಗೆ ಓರ್ವ ಯುವಕ ಬರ್ತಾನೆ. ಆ ಯುವಕನಿಗೆ ಉಮಾಶ್ರೀ ಅವರು ಆಕರ್ಷಿತರಾಗ್ತಾರೆ. ಇಬ್ಬರು ಕೂಡ ಪರಸ್ಪರ ಪ್ರೀತಿಸೋದಿಕ್ಕೆ ಶುರು ಮಾಡ್ತಾರೆ. ಕೈ ಕೈ ಹಿಡಿದು ಸುತ್ತಾಡೋದಿಕ್ಕೆ ಶುರು ಮಾಡ್ತಾರೆ. ಒಂದಷ್ಟು ಸಿನಿಮಾಗಳಿಗೂ ಕೂಡ ಹೋಗ್ತಾರಂತೆ. ಇಂದಿಗೂ ಕೂಡ ಉಮಾಶ್ರೀ ನೆನ್ಪಿಟ್ಕೊಂಡಿದ್ದಾರೆ ಅವರು ಹೋದಂತ ಸಿನಿಮಾಗಳನ್ನ. ಎರಡು ಕನಸು ಸೇರಿದಂತೆ ಒಂದಷ್ಟು ಸಿನಿಮಾಗಳನ್ನ ಇಬ್ರು ಒಟ್ಟಿಗೆ ನೋಡ್ತಾರಂತೆ. ಇದೇ ಸಂದರ್ಭದಲ್ಲಿ ಅಪ್ಪ ಅಮ್ಮನಿಗೆ, ಅಂದ್ರೆ ತಮ್ಮ ದೊಡ್ಡಪ್ಪನಿಗೆ ಹಾಗೆ ಸಾಕು ತಂದೆಗೆ ಈ ವಿಚಾರ ಹೇಗೋ ಗೊತ್ತಾಗುತ್ತೆ. ಮನೆಗೆ ಬಂತ ಇದ್ದ ಹಾಗೆ ಸರಿಯಾಗಿ ಹೊಡಿತಾರಂತೆ, ಬುದ್ಧಿವಾದ ಎಲ್ಲವನ್ನೂ ಕೂಡ ಹೇಳ್ತಾರಂತೆ. ಅಂತಿಮವಾಗಿ ಹೇಗೋ ನಮ್ಮ ಮಗಳು ಪ್ರೀತಿಯಲ್ಲಿ ಬಿದ್ದಿದ್ದಾಳೆ ಅಂತ ಹೇಳಿ ಆ ಯುವಕನಿಗೆ ಮದುವೆ ಮಾಡಿ ಕೊಡ್ತಾರೆ ನೋಡಿ. ಅದೇ ಒಂದು ಸಣ್ಣ ತಪ್ಪಾಗಿದ್ದು ಆ ಎಡವಟ್ಟು ಉಮಾಶ್ರೀ ಅವರಿಗೆ ಇಂದಿಗೂ ಕೂಡ ಕಣ್ಣಲ್ಲಿ ನೀರು ತರುವಂತೆ ಮಾಡ್ತಾ ಇದೆ.
ನಾಲ್ಕು ಕಾಂಪೌಂಡ್ ಒಳಗಡೆ ಸಿಂಪಲ್ ಆಗಿ ಮದುವೆ ಮಾಡಿ ಕಳಿಸ್ಕೊಡ್ತಾರಂತೆ. ಗಂಡನ ಮನೆಗೆ ಹೋಗ್ತಾರೆ. ಗಂಡನದ್ದು ಕೂಡು ಕುಟುಂಬ. ಗಂಡನಿಗೆ ಯಾವುದೇ ರೀತಿಯಲ್ಲೂ ಕೂಡ ದುಡಿಮೆ ಇರಲಿಲ್ಲ. ಕೇವಲ ಆತನ ಬಾಹ್ಯ ಸೌಂದರ್ಯಕ್ಕೆ ಮರುಳಾಗಿ ಉಮಾಶ್ರೀ ಅವರು ಮದುವೆ ಆಗಿರ್ತಾರೆ. ಆತನ ದುಡಿಮೆ ಏನು, ಆತನ ಕೆಲಸ ಏನು, ಅದ್ಯಾವುದನ್ನೂ ಕೂಡ ಕೇಳಿರೋದಿಲ್ಲ. ಆತನಿಗೆ ವಿಪರೀತವಾದಂತ ಕುಡಿತದ ಚಟ ಇರುತ್ತಂತೆ. ಆರಂಭದ ನಾಲ್ಕೈದು ದಿನಗಳ ಕಾಲ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಪ್ರೀತಿ ಪ್ರೀತಿ ಮಾಡಿ ಮದುವೆ ಆಗಿದ್ದು ಹೀಗಾಗಿ ಚೆನ್ನಾಗಿರುತ್ತೆ ನೋಡಿ. ಆದ್ರೆ ಬರ್ತಾ ಬರ್ತಾ ಆತನ ಕುಡಿತದ ಚಟ ಜಾಸ್ತಿ ಆಗುತ್ತೆ. ಬಂದು ಉಮಾಶ್ರೀ ಅವರಿಗೆ ಟಾರ್ಚರ್ ಕೊಡೋದಿಕ್ಕೆ ಶುರು ಮಾಡ್ಕೊಳ್ತಾನಂತೆ. ಹಾಗೆ ಅವರ ಮನೆಯವರಿಗೆಲ್ರಿಗೂ ಕೂಡ ಅಡುಗೆ ಮಾಡಿ ಬೇಯಿಸಿ ಹಾಕುವಂತ ಕೆಲಸವೇ ಉಮಾಶ್ರೀ ಅವರಿಗೆ ಪ್ರತಿದಿನ ಆಗುತ್ತೆ. ಇನ್ನೊಂದು ಕಡೆಯಿಂದ ಗಂಡನ ಟಾರ್ಚರ್, ಕುಡಿತದ ಚಟ, ಆತನಿಗೆ ಒಂದು ರೂಪಾಯಿ ದುಡಿಮೆ ಕೂಡ ಇರೋದಿಲ್ಲ ಅಂತೆ. ಎಷ್ಟೋ ದಿನಗಳ ಕಾಲ ಉಮಾಶ್ರೀ ಅವರು ಉಪವಾಸದಲ್ಲೇ ಮಲಗುವಂತ ಪರಿಸ್ಥಿತಿ ಎದುರಾಗತ್ತೆ. ಆದ್ರೆ ಆ ಉಮಾಶ್ರೀ ಅವರ ಗಂಡ ಮಾತ್ರ ಕುಟುಂಬದ ಕಡೆ ಗಮನ ಹರಿಸ್ತಾ ಇರಲಿಲ್ಲ, ತನ್ನ ಪತ್ನಿಯ ಪರವಾಗೂ ಕೂಡ ಗಮನವನ್ನು ಹರಿಸ್ತಾ ಇರಲಿಲ್ಲ. ಇಂಥ ಸಂದರ್ಭದಲ್ಲಿ ಉಮಾಶ್ರೀ ಅವರಿಗೆ ಓರ್ವ ಮಗಳು ಜನಿಸ್ತಾಳೆ. ಅವರ ಕಷ್ಟ ಎಲ್ಲವೂ ಕೂಡ ಇನ್ನು ದುಪ್ಪಟ್ಟಾಗತ್ತೆ. ಮಗಳನ್ನ ಸಾಕ್ಬೇಕು, ಇಡೀ ಕುಟುಂಬವನ್ನ ನೋಡ್ಕೋಬೇಕು. ಬಹಳ ಕಷ್ಟದಲ್ಲೇ ಉಮಾಶ್ರೀ ಅವರು ಸಂಕಷ್ಟದಲ್ಲೇ ದಿನವನ್ನ ದೂಡುವಂತ ಪರಿಸ್ಥಿತಿ ಎದುರಾಗುತ್ತಂತೆ. ಇದೇ ಸಂದರ್ಭದಲ್ಲಿ ಉಮಾಶ್ರೀ ಅವರು ತಮ್ಮ ತವರು ಮನೆಗೆ ಒಮ್ಮೆ ಹೋಗುವಂತ ಪ್ರಸಂಗ ಎದುರಾಗುತ್ತೆ. ಅವ್ರ ತಾಯಿಗೆ ಹುಷಾರಿರ್ಲಿಲ್ಲಂತೆ, ತವರು ಮನೆಗೆ ಹೋಗ್ತಾರಂತೆ. ಆಗ ಉಮಾಶ್ರೀ ಅವ್ರ ಗಂಡ ತೀವ್ರವಾದಂತ ವಿರೋಧವನ್ನು ವ್ಯಕ್ತಪಡಿಸ್ತಾರಂತೆ. ಇಲ್ಲ, ನೀನ್ ತವ್ರ ಮನೆಗೆ ಯಾವುದೇ ಕಾರಣಕ್ಕೂ ಹೋಗೋ ಆಗಿಲ್ಲ ಅಂತೇಳಿ. ಆದ್ರೆ ಉಮಾಶ್ರೀ ಹೇಳ್ದೆ ಕೇಳದೆ ಸೀದಾ ತನ್ನ ತವ್ರ ಮನೆಗೆ ಹೋಗ್ತಾರಂತೆ. ಆಗ ಅವರಿಬ್ಬರ ನಡುವೆ ಮೊದಲ ಬಿರುಕು ಶುರುವಾಗ್ಬಿಡತ್ತೆ. ಹೇಳ್ದೆ ಕೇಳದೆ ಹೋದಂತ ಕಾರಣಕ್ಕಾಗಿ ಒಂದಷ್ಟು ದಿನಗಳ ಕಾಲ ತವ್ರ ಮನೇಲಿ ಉಳ್ಕೊಂಡಿರ್ತಾರಂತೆ. ಮತ್ತೆ ಗಂಡನ ಮನೆಗೆ ಬಂದಾಗ ಮೊದಲು ಗಂಡನ ಮನೆಗೆ ಸೇರ್ಸೋದೇ ಇಲ್ಲ ಅಂತೆ. ಯಾವುದೇ ಕಾರಣಕ್ಕೂ ನೀನು ಸೇರ್ಸೋದಿಲ್ಲ ಅಂತ ಹೇಳಿ ಉಮಾಶ್ರೀ ಅವ್ರನ್ನ ಹೊರಗಡೆ ತಳ್ಳಿಯೇ ಬಿಡ್ತಾರಂತೆ. ಮನೆ ಒಳಗಡೆ ಎಂಟ್ರಿನೂ ಕೊಡೋದಿಲ್ಲ ಅಂತೆ ಅವರ ಕುಟುಂಬಸ್ಥರೆಲ್ಲರೂ ಕೂಡ. ಹಾಗೇನ್ ಮಾಡ್ತಾರೆ ಉಮಾಶ್ರೀ ಹಾಗೆ ಅವ್ರ ಗಂಡ ಗಂಡನಿಗೆ ಹೇಗೋ ಬುದ್ಧಿ ಮಾತನ್ನ ಹೇಳಿ ಕರ್ಕೊಂಡ್ ಬರ್ತಾರೆ. ಒಂದು ಮನೆಯಲ್ಲಿ ಬಾಡಿಗೆ ತಗೊಂಡು ಇವ್ರು ವಾಸ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೇಗೋ ಹಾಗೆ ಹೀಗೆ ಅಂತೇಳಿ ಸಿಕ್ಕ ಪುಟ್ಟ ಚಿಕ್ಕ ಪುಟ್ಟ ದುಡಿಮೆ ಮಾಡ್ಕೊಂಡು ಇರ್ತಾರಂತೆ. ಆದ್ರೆ ಗಂಡನ ಕುಡಿತದ ಚಟ ಜಾಸ್ತಿ ಆಗ್ಬಿಡತ್ತೆ. ಹೆಂಡತಿಗೆ ಪ್ರತಿದಿನ ಆತ ಟಾರ್ಚರ್ನ ಕೊಡ್ತಾ ಇರ್ತಾರಂತೆ. ಇನ್ನೊಂದು ವಿಚಾರ ಏನ್ ಗೊತ್ತಾ, ಆಗ ಉಮಾಶ್ರೀ ಅವ್ರಿಗೆ ಬರೀ ಹದಿನೇಳರಿಂದ ಹದಿನೆಂಟು ವರ್ಷ. ಹೇಗಾಗ್ಬೇಡ ಅವ್ರಿಗೆ ಹೇಳಿ, ಬರೀ ಹದಿನೇಳರಿಂದ ಹದಿನೆಂಟು ವರ್ಷಕ್ಕೆ ಇಂಥ ಕಷ್ಟ, ಇಂಥ ಗೋಳೆಲ್ಲವನ್ನು ಕೂಡ ಅನುಭವಿಸುವಂತ ಪರಿಸ್ಥಿತಿ ಅವರದ್ದಾಗ್ಬಿಡತ್ತೆ. ಗಂಡ ಪ್ರತಿದಿನ ಟಾರ್ಚರು, ಆತನ ಕುಡಿತದ ಚಟ, ಮತ್ತೊಂದು ಕಡೆಯಿಂದ ದುಡಿಮೆ ಇಲ್ಲ, ಹೊತ್ತಿನ ತುತ್ತಿಗೂ ಕೂಡ ಪರದಾಡುವಂತ ಪರಿಸ್ಥಿತಿ ಸಹಿಸೋದಿಕ್ಕೆ ಅವ್ರಿಗೆ ಸಾಧ್ಯನೇ ಆಗ್ಲಿಲ್ಲಂತೆ. ಅಂತಿಮವಾಗಿ ಎಲ್ಲಿವರೆಗೆ ಪರಿಸ್ಥಿತಿ ಬಂದ್ಬಿಡತ್ತಂದ್ರೆ ಆ ಗಂಡ ಇನ್ನೊಂದು ಮದುವೆ ಆಗಿ ಬಂದ್ಬಿಡ್ತಾರಂತೆ ಉಮಾಶ್ರೀ ಅವರ ಗಂಡ. ಉಮಾಶ್ರೀ ಅವರಿಗೆ ಗಂಡನ್ ನೋಡ್ಕೊಳ್ಳೋದಲ್ದೆ ಗಂಡನ ಎರಡನೇ ಹೆಂಡತಿನೂ ನೋಡ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಡುತ್ತೆ. ಹಾಗೆ ಮಗಳು ಬೇರೆ ಇರ್ತಾಳೆ. ಇದೇ ಸಂದರ್ಭದಲ್ಲಿ ಉಮಾಶ್ರೀ ಅವರು ಮತ್ತೊಮ್ಮೆ ಬಸರಿ ಆಗ್ತಾರೆ. ಬಸರಿ ಆದಂತ ಸಂದರ್ಭದಲ್ಲಿ ಗಂಡನ ನಿರ್ಲಕ್ಷ್ಯ ಜಾಸ್ತಿ ಆಗುತ್ತೆ. ಒಂದು ದಿನ ಗಂಡ ಉಮಾಶ್ರೀ ಅವರನ್ನ ಮನೆಯಿಂದ ಹೊರಗಡೆ ತಳ್ಳಿಯೇ ಬಿಡ್ತಾರಂತೆ. ಗಲಾಟೆ ಎಲ್ಲವೂ ಕೂಡ ಜಾಸ್ತಿಯಾಗಿ ಕೇವಲ ಎರಡು ತಿಂಗಳ ಬಸರಿ ಆಗಿರ್ತಾರೆ. ಹೊಟ್ಟೆಯಲ್ಲಿ ಮಗು ಇರುತ್ತೆ, ಕೈಯಲ್ಲೊಂದು ಮಗು ಇರುತ್ತೆ, ಅಂದ್ರೆ ಮಗಳು ಇರ್ತಾಳೆ. ಇಷ್ಟೆಲ್ಲವನ್ನು ಕೂಡ ಕಟ್ಕೊಂಡು ಉಮಾಶ್ರೀ ಅವರು ಅಕ್ಷರಶಃ ಬೀದಿಗೆ ಬಿದ್ದುಬಿಡ್ತಾರೆ. ಗಂಡ ಬೀದಿಗೆ ತಳ್ಳಿಬಿಡ್ತಾನೆ. ಕಟ್ಕೊಂಡ ಗಂಡ, ಅದರಲ್ಲೂ ಕೂಡ ಪ್ರೀತಿಸಿ ಮದುವೆ ಆದಂತ ಗಂಡ ಬೀದಿಗೆ ತಳ್ಳಿಬಿಡ್ತಾನೆ.
ಉಮಾಶ್ರೀ ಅವರ ಬದುಕು ಹೇಗಾಗ್ಬೇಡ ಹೇಳಿ. ಆಗ ಮತ್ತೆ ತಾಯಿ ಮನೆಗೆ ಬರ್ತಾರೆ. ತಾಯಿ ಮನೆಗೆ ಬಂದಾಗ ಅಲ್ಲಿ ಇನ್ನೊಂದು ರೀತಿ ಸಂಕಟ ಅಂತೆ. ಸುತ್ತಮುತ್ತವರೆಲ್ಲರೂ ಕೂಡ ಗಂಡನ್ ಬಿಟ್ಟು ಬಂದವಳು, ಗಂಡನ್ ಬಿಟ್ಟು ಬಂದವಳು ಎನ್ನುವಂಥ ಮಾತು, ಚುಚ್ಚು ಮಾತುಗಳು, ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಆ ಸಂಬಂಧ ಈ ಸಂಬಂಧ ಅಂತ ಹೇಳಿ ಸಂಬಂಧಗಳನ್ನು ಕಟ್ಟೋದು, ಕುಂಕುಮ ಕೊಡೋದಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ರಂತೆ. ಉಮಾಶ್ರೀ ಅವರ ಮುಖವನ್ನು ನೋಡಿದ್ರೆ ದರಿದ್ರ ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇದ್ರಂತೆ. ತಾಯಿ ಮನೇಲಿ ಇರೋದಿಕ್ಕೆ ಆಗದಂತ ಪರಿಸ್ಥಿತಿ ಉಮಾಶ್ರೀ ಅವ್ರದ್ದಾಗ್ಬಿಡತ್ತೆ. ಮತ್ತೊಂದು ಕಡೆಯಿಂದ ತಾಯಿ ಬಹಳ ಚೆನ್ನಾಗಿ ನೋಡ್ಕೊಂಡಿದ್ರು, ಆದ್ರೆ ಅವರಿಗೂ ಒಂಥರ ಇರ್ಸ್ ಮುರ್ಸ್ ಆಗ್ತಾ ಇತ್ತು, ಅಕ್ಕಪಕ್ಕದ ಮೇಲೆ ಹೀಗೆ ಮಾತಾಡ್ತಾರಲ್ಲ ಅಂತ ಹೇಳಿ ಉಮಾಶ್ರೀ ಅವ್ರಿಗೆ ನೇರ ನೇರವಾಗಿ ಹೇಳ್ತಿದ್ರಂತೆ, ನೀನ್ ಮನೆ ಬಿಟ್ಟು ಹೋಗ್ಬಿಡು, ಎಲ್ಲಿ ಬೇಕಾದ್ರೂ ಹೋಗು ಅಂತ ಹೇಳಿ. ಇದೇ ವಿಚಾರಕ್ಕೆ ಉಮಾಶ್ರೀ ಅವರಿಗೂ ತಾಯಿಗೂ ಆಗಾಗ ಜೋರ್ ಜೋರ್ ಗಲಾಟೆ, ಜಗಳ ಎಲ್ಲವೂ ಕೂಡ ಆಗ್ತಾ ಇರುತ್ತಂತೆ. ಒಂದ್ ಫೈನ್ ಡೇ ಉಮಾಶ್ರೀ ಅವ್ರಿಗೆ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ. ಇಡ್ಲಿ ಬಿಸ್ನೆಸ್ ಅನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರಂತೆ. ಇಡ್ಲಿಯನ್ನ ಮಾಡಿ ಮಾರಾಟ ಮಾಡೋದು, ಅಲ್ಲಿ ಇಲ್ಲಿ ಮಾರಾಟ ಮಾಡೋದು, ಒಂದ್ ಸ್ವಲ್ಪ ಪುಡಿಗಾಸನ್ ಹೇಗೋ ಕಲೆಕ್ಟ್ ಮಾಡ್ಕೊಂಡಿರ್ತಾರೆ. ಅಂತಿಮವಾಗಿ ತಾಯಿ ಮನೆಯನ್ನು ಕೂಡ ಬಿಟ್ಟು ಸೀದಾ ತುಮಕೂರು ಕಡೆ ಹೊರಟೋಗ್ಬಿಡ್ತಾರೆ. ತುಮಕೂರಲ್ಲಿ ಅವ್ರ ಅಕ್ಕನ ಮನೆ ಇರುತ್ತೆ, ಅವ್ರಿಗೆ ಅವ್ರು ಹುಟ್ಟಿದ ಊರು ಕೂಡ ಇರುತ್ತಲ್ಲ, ಅದನ್ನ ಹುಡ್ಕೊಂಡು ಹೊರಟೋಗ್ಬಿಡ್ತಾರೆ. ಬಟ್ ಅಲ್ಲೂ ಏನ್ ಮಾಡೋದು ಎತ್ತ ಅಂತ ಗೊತ್ತಾಗೋದಿಲ್ಲ. ಬಸ್ರಿ ಬೇರೆ, ಜೊತೆಗೆ ಕೈಯಲ್ಲೊಂದು ಮಗು ಬೇರೆ ಇರುತ್ತೆ, ಮಗಳು ಬೇರೆ ಇರ್ತಾಳೆ. ಹೀಗೆ ಕರ್ಕೊಂಡು ಸೀದಾ ತುಮಕೂರು ಕಡೆ ಹೋಗ್ತಾರಂತೆ. ಹೋಗಿ ಅಲ್ಲಿ ಕಣ್ ಕಣ್ ಕಡೆಗಳಲ್ಲಿ ಬೇಡಿ ತಿಂತಾರೆ ಒಂದ್ ಸ್ವಲ್ಪ ದಿನ. ಆಮೇಲೆ ಒಂದಿನ ಯಾವುದೋ ನಾಟಕದ ಕಂಪನಿ ಮುಂದೆ ಕೂತ್ಕೊಂಡಿರ್ತಾರೆ. ಅಲ್ಲಿ ಓರ್ವ ವ್ಯಕ್ತಿ ಬರ್ತಾನೆ ನೋಡಿ. ಅವರು ಬಂದು ಉಮಾಶ್ರೀ ಅವರಿಗೆ ಹೀಗೆ ನಾಟಕದ ಬಗ್ಗೆ ಅದಿದು ಒಂದಷ್ಟು ವಿಚಾರಗಳನ್ನ ಹೇಳಿ ಅವ್ರ ಮನೆಗೂ ಕೂಡ ಕರ್ಕೊಂಡು ಹೋಗ್ತಾರಂತೆ. ಕರ್ಕೊಂಡು ಹೋದಾಗ ಉಮಾಶ್ರೀ ಅವರಿಗೆ ಈ ನಾಟಕದೆಲ್ಲ ವಿಚಾರಗಳನ್ನ ನೋಡ್ತಾ ಇರ್ತಾರಲ್ಲ, ದುಡಿಮೆಗೆ ಏನಾದ್ರೂ ಮಾಡ್ಬೇಕಲ್ಲ ಅಂತ ಹೇಳಿ ಅವರು ನಾಟಕದಲ್ಲೇ ಅಭಿನಯಿಸೋದಿಕ್ಕೆ ಶುರು ಮಾಡ್ತಾರೆ. ಅಲ್ಲಿಗೆ ಅವ್ರ ಕಷ್ಟ ಪರಿಹಾರ ಆಗೋದಿಲ್ಲ. ಆ ಎರಡು ಮಗು ಆಗತ್ತೆ, ಮಗಳಿರುತ್ತೆ, ಹೊಟ್ಟೆಲಿರುವಂತ ಮಗು ಕೂಡ ಜನಿಸುತ್ತೆ, ಗಂಡು ಮಗು. ಎರಡು ಮಕ್ಕಳನ್ನ ಕಟ್ಕೊಂಡು ಊರು ಊರು ಸುತ್ತಾರಂತೆ. ಊರು ಊರವ್ರಿಗೆ ಹೋಗಿ ಅಲ್ಲೆಲ್ಲ ಹಾಡು ಹೇಳೋದು, ಬೀದಿ ನಾಟಕಗಳನ್ನ ಮಾಡೋದು, ಆ ನಾಟಕ ಈ ನಾಟಕ ಮಾಡೋದು, ಸ್ವಲ್ಪ ಸ್ವಲ್ಪ ಕಾಸು ಬರುತ್ತಲ್ಲ ಅದರಲ್ಲೇ ಜೀವನವನ್ನ ಸಾಗಿಸೋದು. ಇಂಥ ಪರಿಸ್ಥಿತಿ ಉಮಾಶ್ರೀ ಅವ್ರದ್ದು ಆಗುತ್ತೆ ನೋಡಿ. ಅದನ್ನ ನಾವ್ಯಾರು ಕೂಡ ಊಹೆ ಮಾಡಿಕೊಳ್ಳೋದಿಕ್ಕೂ ಕೂಡ ಆಗೋದಿಲ್ಲ ಅಂತ ಸಂಕಷ್ಟದ ಪರಿಸ್ಥಿತಿ. ಒಂದ್ ಕೈಯಲ್ಲಿ ಒಂದು ಮಗು, ಇನ್ನೊಂದ್ ಕೈಯಲ್ಲಿ ಇನ್ನೊಂದ್ ಮಗು, ಇವರೆಲ್ಲೆಲ್ಲೋ ಹೋಗಿ ಹಾಡು ಹೇಳೋದು, ನಾಟಕಗಳನ್ನು ಮಾಡೋದು, ಅವ್ರು ಕೊಟ್ಟಂತ ಪುಡಿಗಾಸಿನಲ್ಲೇ ಇವರು ಜೀವನ ನಡೆಸೋದು. ಕೇವಲ ಹೊಟ್ಟೆಗಾಗತ್ತೆ, ಒಂದ್ ಸ್ವಲ್ಪ ದುಡ್ಡು ಸಿಗುತ್ತೆ ಅನ್ನೋ ಕಾರಣಕ್ಕಾಗಿ ನಾಟಕದಲ್ಲಿ ಅಭಿನಯಿಸೋದಕ್ಕೆ ಶುರು ಮಾಡ್ತಾರೆ. ಅಂತಿಮವಾಗಿ ಅದೇ ಅವರಿಗೆ ಲೈಫ್ ಅನ್ನ ಕೊಡುತ್ತೆ. ಹಂತ ಹಂತವಾಗಿ ಅವರ ಬದುಕು ಬದಲಾಗೋದಿಕ್ಕೆ ಶುರುವಾಗತ್ತೆ. ನಿಧಾನವಾಗಿ ನಾಟಕಗಳ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಅದರಲ್ಲಿ ಒಡಲಾಳದ ಸಾಕವ್ವ ಅಂತ ಒಂದು ಪಾತ್ರವನ್ನ ಮಾಡ್ತಾರೆ. ಅದು ಬಹಳ ಪ್ರಸಿದ್ಧಿಯನ್ನ ಪಡೆದ್ಬಿಡುತ್ತೆ ನೈನ್ಟೀನ್ ಏಯ್ಟಿ ಸಂದರ್ಭದಲ್ಲಿ. ಇದನ್ನ ನೋಡಿ ಒಂದಷ್ಟು ಸಿನಿಮಾ ಇಂಡಸ್ಟ್ರಿಯವರು ಕೂಡ ಅವರಿಗೆ ಅವಕಾಶವನ್ನ ಕೊಡೋದಿಕ್ಕೆ ಮುಂದೆ ಬರ್ತಾರೆ. ಅದೇ ಸಂದರ್ಭದಲ್ಲಿ ಅವರಿಗೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಂಗಾರದ ಜಿಂಕೆ ಎನ್ನುವಂಥ ಸಿನಿಮಾದ ಒಂದು ಸಣ್ಣ ಅವಕಾಶ ಸಿಗುತ್ತೆ. ಬಟ್ ಆ ಪಾತ್ರ ಹೇಳ್ಕೊಳ್ಳುವಷ್ಟು ಮಟ್ಟಿಗೆ ಪ್ರಸಿದ್ಧಿಯನ್ನ ಪಡೆಯೋದಿಲ್ಲ. ಆದ್ರೆ ನೈನ್ಟೀನ್ ಏಯ್ಟಿ ಫೋರ್ ಅಲ್ಲಿ ಬಂದಂತ ಅನುಭವ ಸಿನಿಮಾ ಅವರ ಬದುಕನ್ನೇ ಬದಲಿಸ್ಬಿಡುತ್ತೆ. ಬಟ್ ಅವ್ರನ್ನ ಉಮಾಶ್ರೀ ಅವ್ರ ಬದುಕು ಬದಲಿಸುತ್ತೆ, ಬಟ್ ಅವ್ರನ್ನ ಬೇರೆ ರೀತಿಯೆಲ್ಲ ಜನ ನೋಡ್ಕೊಳ್ಳೋಕೆ ಶುರು ಮಾಡ್ತಾರಂತೆ. ಅಂದ್ರೆ ಅವ್ರನ್ನ ಕೆಟ್ಟ ಕೆಟ್ಟದಾಗಿ ನೋಡೋದು, ಆ ಪಾತ್ರಕ್ಕೆ ತಕ್ಕ ಹಾಗೆ ಅವ್ರನ್ನ ಕಿಚಾಯಿಸೋದು, ರೇಗಿಸೋದು, ಇಂಥ ಕೆಲಸವನ್ನ ಎಲ್ಲರೂ ಕೂಡ ಮಾಡ್ತಿರ್ತಾರಂತೆ. ಬಟ್ ಉಮಾಶ್ರೀ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆ ನಂತರ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳಲ್ಲಿ ಸಿಕ್ಕ ಸಿಕ್ಕ ಪಾತ್ರಗಳ ಅಭಿನಯವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. Ns Rao ಜೊತೆಗೆ, ದಿನೇಶ್ ಅವ್ರ ಜೊತೆಗೆ, ಹೀಗೆ ಒಂದಷ್ಟು ಜೋಡಿಗಳು ಸಾಕಷ್ಟು ಪ್ರಸಿದ್ಧಿಯನ್ನ ಪಡೆದುಕೊಳ್ತಾ ಹೋಗುತ್ತೆ. ಅವ್ರನ್ನ ಬೇರೆ ಬೇರೆ ರೀತಿಯಲ್ಲಿ ಜನ ಹಂಗ್ಸೋದು, ನಿನ್ಸೋದು, ಗಂಡನ್ ಬಿಟ್ಟೋಳು ಈ ರೀತಿಯಾಗಿ ಅಂತಿರ್ತಾರೆ. ಅದೆಲ್ಲವನ್ನು ಕೂಡ ಮೆಟ್ಟಿ ನಿಂತು ಬರ್ತಿದ್ದ ಸಿನಿಮಾ ಅವಕಾಶಗಳೆಲ್ಲವನ್ನು ಕೂಡ ತಪ್ಕೊಳ್ತಾ ಹೋಗ್ತಾರೆ. ಸಾಲು ಸಾಲು ಸಿನಿಮಾಗಳಲ್ಲಿ ಅಭಿನಯ ಮಾಡೋದಕ್ಕೆ ಉಮಾಶ್ರೀ ಅವರು ಶುರು ಮಾಡ್ಕೊಳ್ತಾರೆ. ಹೀಗೆ ಒಳ್ಳೊಳ್ಳೆ ಪಾತ್ರಗಳು ಸಿಗ್ತಾ ಹೋಗುತ್ತೆ. ಪುಟ್ನಂಜ ಸಿನಿಮಾದ ಅಜ್ಜಿಯ ಪಾತ್ರವನ್ನ ಮರೆಯೋದಿಕ್ಕೆ ಸಾಧ್ಯ ಇದೆ ಏನ್ರಿ? ಸಾಧ್ಯನೇ ಇಲ್ಲ. ಹೀಗೆ ಹೆಚ್ಚು ಕಡಿಮೆ ಮುನ್ನೂರ ಐವತ್ತು ಸಿನಿಮಾಗಳಲ್ಲಿ ಉಮಾಶ್ರೀ ಅಭಿನಯವನ್ನ ಮಾಡಿ ಸೈ ಅನ್ಸ್ಕೊಳ್ತಾರೆ. ಯಾರಿಂದ ಬೈಸಿಕೊಂಡಿದ್ರೋ, ಯಾರಿಂದ ಮನೆಯಿಂದ ಹೊರಗಡೆ ತಳ್ಳಿಸ್ಕೊಂಡಿದ್ರೋ, ಅವಮಾನಗಳನ್ನು ಎದುರಿಸಿದ್ರೋ ಅವರೆಲ್ಲರ ಎದುರುಗಡೆಯೂ ಕೂಡ ದಿಟ್ಟವಾಗಿ ಈ ಹೆಣ್ಣು ಎದ್ದು ನಿಲ್ಲುತ್ತೆ. ಆದ್ರೆ ಇಂದಿಗೂ ಕೂಡ ಅವ್ರ ಮನಸ್ಸಲ್ಲಿ ಒಂದಷ್ಟು ನೋವಿದೆ. ಯಾರಾದ್ರೂ ಒಳ್ಳೆ ಜೋಡಿಗಳನ್ನು ನೋಡಿದಾಗ ಅವ್ರಿಗೆ ಈಗ್ಲೂ ಕೂಡ ಸಂಕಟ ಆಗತ್ತಂತೆ, ಈಗ್ಲೂ ಕೂಡ ನೋವಾಗುತ್ತಂತೆ. ಆ ಮಾತನ್ನು ಆಗಾಗ ಹೇಳ್ತಾನೆ ಇರ್ತಾರೆ.
ನನ್ನ ಮಕ್ಕಳು ನಾನು ಸಾಕ್ಬೇಕು, ನನ್ನ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ನನ್ನ ಗಂಡ ಕುಡ್ಕ, ನನ್ನ ಗಂಡನಿಂದ ಇದನ್ನೆಲ್ಲ ಮಾಡಕ್ ಸಾಧ್ಯ ಇಲ್ಲ, ನಿನ್ನಿಂದ ಸಾಧ್ಯ ಇಲ್ಲ, ನಾನ್ ಮಾಡಿ ತೋರಿಸ್ತೀನಿ ಅಂತ ನಾನು ಸವಾಲ್ ಹಾಕಿ ಅದು ನಾನ್ ಮಾಡ್ಕೊಂಡ ಚಾಯ್ಸ್. ಸೊ ನಾನು ಯಾಕೆ ರಿಪೆಂಟ್ ಆಗ್ಬೇಕು? ನಾನೇ ಮಾಡ್ಕೊಂಡಂಥದ್ದು ನನ್ನ ಬದುಕನ್ನ ಆ, ಈ ಕಡೆಗೆ ತಿರ್ಗಿಸ್ಕೊಂಡ್ ಬಂದವಳು. ಸೊ ಹಾಗಾಗಿ ಆ ಅವತ್ತೇ ಕಳ್ಕೊಂಡ್ ಬಂದ್ಬಿಟ್ಟೆ. ಕಳೆದು ಹೋಗಿದ್ರ ಬಗ್ಗೆ ಈಗ ನಾನು ಯಾಕೆ ನೋವು ಪಡ್ಬೇಕು? ಆದ್ರೆ ಎಲ್ಲಾ ಹೆಣ್ಮಕ್ಳ ತರ ಹೌಸ್ ವೈಫ್ ಆಗಿ ಬದುಕಕ್ಕೆ ಆಗ್ಲಿಲ್ಲ. ನೋವಾಗತ್ತೆ. ಯಾರು ಒಳ್ಳೆ ಜೋಡಿ ನೋಡ್ದಾಗ ನೋವಾಗತ್ತೆ. ಕೊಟ್ಟಿದ್ದೀನಿ. ಗಂಡ್ ಬಿಟ್ಟೋಳು ಗಂಡ್ ಬಿಟ್ಟೋಳು ಅಂತೇಳಿ ಯಾರು ನನ್ಗೆ ಕುಂಕುಮ ಕೊಡದೆ ದೂರ ಕಳಿಸ್ತಿದ್ರು ಅವರೆಲ್ಲ ಇವತ್ತು ಸಾಕ್ ಸಾಕು ಅನ್ನೋಷ್ಟು ಕುಂಕುಮ, ಸಾಕ್ ಸಾಕು ಅನ್ನೋಷ್ಟು ಎಲ್ಲ ಮಾಡ್ತಾರೆ. ಇದೆಲ್ಲ ಬದಲಾವಣೆಗಳು ತುಂಬಾ ಆದ್ವು. ಯಾರನ್ನ ನಾಟಕದವಳು ಸಿನಿಮಾದವಳು ಅಂತ ಮನೆಗೆ ಸೇರಿಸ್ತಿರ್ಲಿಲ್ವೋ ಅವ್ರಿಗೆಲ್ಲ ಇವತ್ತು ಉಮಾಶ್ರೀ ತುಂಬಾ ಬೇಕಾದವಳಾದ್ಲು. ಹೀಗೆ ನನಗ್ ನಾನ್ ಬದುಕ್ ನನ್ಗೋಸ್ಕರ ನಾನ್ ಬದುಕದೆ ಹೋದ್ರು ಎಲ್ರಿಗೋಸ್ಕರ ಬದುಕಿದ್ನಲ್ಲ ಸಾಕು.
ಇದ್ರ ನಡುವೆ ರಾಜಕೀಯ ಕ್ಷೇತ್ರಕ್ಕೂ ಧುಮುಕ್ತಾರೆ. ತೇರದಾಳ ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಹದಿಮೂರರಲ್ಲಿ ಗೆದ್ದು ಬರ್ತಾರೆ, ಶಾಸಕರಾಗಿ ಆಯ್ಕೆ ಆಗ್ತಾರೆ. ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಸಚಿವರಾಗಿಯೂ ಕೂಡ ಆಯ್ಕೆ ಆಗ್ತಾರೆ. ಇದಕ್ಕಿಂತ ಸ್ಫೂರ್ತಿದಾಯಕ ಸ್ಟೋರಿ ಇನ್ನೊಂದು ಬೇಕೇನ್ರಿ? ಇಡ್ಲಿ ಮಾರ್ತಾ ಇದ್ದಂಥ ಓರ್ವ ಮಹಿಳೆ ಸಚಿವೆಯಾಗಿಯೂ ಕೂಡ ಕೆಲಸವನ್ನ ಮಾಡ್ತಾರೆ. ಸಿನಿಮಾಗಳಲ್ಲಿ ಸೈ ಅನ್ಸ್ಕೊಳ್ತಾರೆ, ರಂಗಭೂಮಿಗಳಲ್ಲಿ ಸೈ ಅನ್ಸ್ಕೊಳ್ತಾರೆ. ಪ್ರತಿಯೊಬ್ರು ಕೂಡ ಶಹಬಾಸ್ ಅಂತೇಳಿ ವೇದಿಕೆಗೆ ಕರೆದು ಸಂದರ್ಶಿಸಿ ಅವ್ರನ್ನ ಗೌರವಿಸುವಂತ ಹಂತಕ್ಕೆ ಉಮಾಶ್ರೀ ಇಂದು ಬೆಳೆದು ನಿಂತಿದ್ದಾರೆ. ಇದು ಕಂಡ್ರೆ ನಿಜವಾದಂತ ಸ್ಫೂರ್ತಿದಾಯಕ ಸ್ಟೋರಿ. ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಹ್ಯಾಟ್ಸ್ ಆಫ್ ಉಮಾಶ್ರೀ ಅಮ್ಮ.